ನಮಸ್ಕಾರ ವೀಕ್ಷಕರೇ, No.1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತು ನೋಡಿ, ಕರ್ನಾಟಕ ರಾಜ್ಯದ KPCC ಕಾರ್ಯಾಧ್ಯಕ್ಷರಾದ ಸತೀಶ್ ಜಾರಕಿಹೊಳಿಯವರು ಅರಭಾವಿಯಲ್ಲಿ ಒಂದು ಇಂಡಸ್ಟ್ರೀಸ್ ಮಾಡಿದ್ದು ಒಂದು ಸಾಧನೆ ನೋಡಿ. ನಮ್ಮ ಬಡ ಗ್ರಾಮೀಣ ಮಕ್ಕಳಿಗೆ ಟೂಲ್ಸ್ ಸೆಂಟರನ್ನು ಸರ್ಕಾರದಿಂದ, ಕರ್ನಾಟಕ ಸರ್ಕಾರದಿಂದ ಒಂದು ಮಂಜೂರಾತಿ ಪಡೆದುಕೊಂಡು ಇವತ್ತು ಅಲ್ಲಿ ಶುಭಾರಂಭಗೊಳಿಸಿದ್ದು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕೆಂದರೆ ನಾವು ಹಲವಾರು ಬಾರಿ ನಮ್ಮ ಗೋಕಾಕ್ ತಾಲೂಕಿಗೆ ನಮ್ಮ ಮಕ್ಕಳು ಶಿಕ್ಷಣ ಕಲೀಲಿಕ್ಕೆ ಬೇರೆ ಜಿಲ್ಲೆಗೆ ಹೋಗಬಾರ್ದು, ನಮ್ಮಲ್ಲೇ ಕಲಿಬೇಕು ಅನ್ನೋ ಪದೇ ಪದೇ ಒತ್ತಡ ಸಹಿತ ನಾವು ಅವರಿಗೆ ಮಾಡ್ತಿದ್ವಿ. ಆದರೆ ಅವರು ಚಿಕ್ಕ ಕೈಗಾರಿಕೆ ಮಂತ್ರಿ ಇದ್ದಾಗಲೇ ಸಹಿತ ಆವಾಗ ಮಂಜೂರಾತಿ ಪಡೆದುಕೊಂಡು ತಂದಂಥ ಅರಭಾವಿಯಲ್ಲಿ 10 ಎಕರೆ ಜಮೀನಿನಲ್ಲಿ ಒಂದು ಟೂಲ್ಸ್ ಸೆಂಟರನ್ನು ತೆಗೆದಿದ್ದಾರೆ. ಇದರಲ್ಲಿ ಪ್ರತಿಭಾವಂತ ಮಕ್ಕಳು, ನಮ್ಮ ಬಡ ರೈತಾಪಿ ಮಕ್ಕಳು ಇಲ್ಲೇ ಆ ಕೋರ್ಸನ್ನು ಮಾಡಬಹುದು ಕಡಿಮೆ ದರದಲ್ಲಿ. ಅದು ಸರ್ಕಾರಿ ಮಟ್ಟದಲ್ಲಿದೆ. ಇಲ್ಲಿ ಕ್ಯಾಂಪಸ್ನಿಂದ ಸೆಲೆಕ್ಷನ್ ಆಗುತ್ತೆ. ಇದು ಅರಭಾವಿ ಅಲ್ಲ, ಇಡೀ ಕರ್ನಾಟಕಕ್ಕೆ ಒಂದು ಮಾದರಿ ಆಗುತ್ತೆ. ಕೊಪ್ಪಳದಲ್ಲಿ ಒಂದು ಮಾಡುವ ವಿಚಾರ ಇಲ್ಲೊಂದು ಇತ್ತು ಅವರದು ಕನಸು. ಆ ಕನಸು ಇವತ್ತು ಸಾಕಾರಗೊಳ್ತಾ ಇದೆ. ಅವರು ಚಿಕ್ಕ ಸಣ್ಣ ಕೈಗಾರಿಕೆ ಮಂತ್ರಿ ಇದ್ದಾಗ ಸರ್ಕಾರದಲ್ಲಿ ಬಹಳಷ್ಟು ಒತ್ತಡ ತಂದು ಅವರು ಮಾಡಿದ್ದಾರೆ. ಇದು ಗೋಕಾಕ್ ತಾಲೂಕಿನಲ್ಲಿ ಒಂದು ನಮ್ಮ ಮಕ್ಕಳಿಗೆ ಟೆಕ್ನಿಕಲ್ ಕೋರ್ಸ್ ಕಲಿಸುವಂತ ಒಂದು ವಿದ್ಯಾಭ್ಯಾಸ ದೊರಕಿಸಿಕೊಡುವಂತ ಒಂದು ಸಾಧನೆ ಮಾಡಿದ ಸತೀಶ್ ಜಾರಕಿಹೊಳಿಗೆ ಗೋಕಾಕ್ ತಾಲೂಕಿನ ಜನರು ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಅವರೇ ಸ್ವತಃ ಇವತ್ತು ಬೆಳಿಗ್ಗೆ ಆ ಸ್ಥಳಕ್ಕೆ ಹೋಗಿ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಮಾಧ್ಯಮ ಪ್ರತಿನಿಧಿಗಳಿಗೆ ತೋರಿಸಿದ್ದು, ಅಲ್ಲಿ ಯಾವ್ಯಾವ ರೀತಿಯ ಲ್ಯಾಬ್ಗಳಿವೆ, ಯಾವ ರೀತಿಯ ಕ್ಲಾಸ್ ರೂಮ್ಗಳಿವೆ, ಯಾವ ರೀತಿಯ ಸುಸಜ್ಜಿತ ಕಟ್ಟಡಗಳಿವೆ, ಯಾವ ರೀತಿ ಬೋಧನೆ ಮಾಡಲಾಗುತ್ತೆ, ಯಾವ ಮಷಿನರಿಗಳಿವೆ, ಯಾವ ತಂತ್ರಜ್ಞಾನದಿಂದ ಕೂಡಿದ ಆಧುನಿಕ ಶೈಲಿಯ ಯಂತ್ರೋಪಕರಣಗಳನ್ನು ಸಹಿತ ಅಲ್ಲಿ ಅಳವಡಿಸಿದ್ದು ಸಂಪೂರ್ಣ ಅವರೇ ತೋರಿಸಿದ್ದು. ಅವರು ಏನು ಮಾತಾಡಿದ್ದಾರೆ ಇದರ ಬಗ್ಗೆ ಅದರ ಸಂಪೂರ್ಣ ವಿವರ ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಯಾಕೆಂದ್ರೆ ಸತೀಶ್ ಜಾರಕಿಹೊಳಿ ಇಷ್ಟೊಂದು ಮುತುವರ್ಜಿ ವಹಿಸಿ ಇಷ್ಟೊಂದು ನಮ್ಮ ಗೋಕಾಕ್ ತಾಲೂಕಿಗೆ ಕಾರ್ಯ ಮಾಡ್ತಾ ಇದ್ದಾರೆ. ಇನ್ನು ಹೆಚ್ಚಿನ ಡಿಪ್ಲೊಮಾ MBBS ಕೋರ್ಸ್ನಂಥ ಕಾರ್ಯಕ್ರಮಗಳ ಸಹಿತ ಇಲ್ಲಿ ಹಾಕೊಳ್ಳುವ ಅವರ ವಿಚಾರ ಇದೆ. ಅದಕ್ಕಿಂತ ಮುಂಚಿತ ಅನಿವಾಸಿ ಭಾರತೀಯರನ್ನ ತಂದು ಇಲ್ಲಿ ಇಂಡಸ್ಟ್ರಿಗಳನ್ನ ತೆಗೆದುಕೊಂಡು ಇಲ್ಲಿಯ ನಿರುದ್ಯೋಗಿ ನಿವಾರಣೆ ಮಾಡುವಗೋಸ್ಕರನೂ ಸಹಿತ ಅವರ ಪ್ರಯತ್ನ. ಅವರ ಯಾವಾಗಲೂ ಮಾತು ಕಡಿಮೆ, ಕೆಲಸ ಹೆಚ್ಚು. ಯಾರಿಗೂ ಪ್ರಚಾರ ಇದ್ದಿರಲಿಲ್ಲ. ಇದು 10 ಎಕರೆ ಜಮೀನಿನಿಂದ ಸರ್ಕಾರದಿಂದ ಸ್ವಾಧೀನಪಡಿಸಿಕೊಂಡಿದ್ದು.
ಯಾರಿಗೂ ಗೊತ್ತಿದ್ದಿರಲಿಲ್ಲ. ಆದರೆ ಅವರು ಸಣ್ಣ ಕೈಗಾರಿಕಾ ಮಂತ್ರಿ ಇದ್ದಾಗಲೇ ಸಹಿತ ಇದನ್ನೊಂದು ಮಾಡಬೇಕು ಅನ್ನುವ ಒಂದು ಹಂಬಲ ಒತ್ತಾಸೆ ಅವರದಿತ್ತು. ಅದು ಇವತ್ತು ಸಾಕಾರಗೊಳ್ತಾ ಇದೆ ವೀಕ್ಷಕರೇ. ಅದರ ಸಂಪೂರ್ಣ ದೃಶ್ಯವನ್ನ ನಮ್ಮ ದೃಶ್ಯದಲ್ಲಿ ನೋಡಬಹುದು. ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ ವೀಕ್ಷಕರೇ. ನಮಸ್ಕಾರ.
ಪ್ರಾರಂಭ ಮಾಡ್ತಾರೆ. ಮುಂದೆ ಮತ್ತೆ ಅದಕ್ಕೆ ಏನಾರ ಅವಶ್ಯಕತೆ ಸರ್ಕಾರದಲ್ಲಿ ಅವಶ್ಯಕತೆ ಬಿದ್ದರೆ ಸ್ಥಳೀಯ ಶಾಸಕರ ಜೊತೆ ಸೇರಿ ಅದನ್ನು ಕೊಡಿಸುವಂಥ ಪ್ರಯತ್ನ ನಾವು ಮಾಡ್ತೀವಿ. ಇದರ ಲಾಭ ಆಗಬೇಕು. ಅತ್ಯಂತ ಸುಂದರವಾದ ಕಟ್ಟಡವನ್ನು ಬಹುಶಃ ನಮ್ಮ ಗೋಕಾಕ್ ತಾಲೂಕಿನಲ್ಲಿ ಇದೊಂದು ಗೌರ್ಮೆಂಟ್, ಬಹುಶಃ ನಮ್ಮ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಆದ ನಂತರ ಇದು ಎರಡನೇ ತಾಲೂಕಿಗೆ ಒಂದು ಕೊಡುಗೆ ಇದು. ಇಂಥ ಒಂದು ಒಳ್ಳೆಯ ಬಹುಶಃ ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಅವ್ರ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ಅವ್ರ ಮನೆಯ ಬಾಗಿಲಿಗೆ ಹತ್ತಿರಕ್ಕೆ ಬಂದಿದೆ. ಯಾಕಂದ್ರೆ ನೀವು ಇಲ್ಲಿಂದ 500-600 ಕಿಲೋಮೀಟ್ರ್ ಕಲೀಲಿಕ್ಕೆ ಹೋಗ್ಬೇಕು. ಈಗ ನಿಮ್ಮ ಮನೆ ಬಸ್ನಿಂದ ಬಂದು ಅಥವಾ ಮೋಟರ್ ಸೈಕಲ್ ಮ್ಯಾಗ ಬಂದೆ ಕಲಿಯುವಂಥ ಅವಕಾಶ ಸರ್ಕಾರ ಒದಗಿಸಿಕೊಟ್ಟಿದೆ. ಈ ಥರ ಸದುಪಯೋಗ ಆಗ್ಬೇಕಂತ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊತೀನಿ. GTTC ಅಂತ ಇದಕ್ಕೆ government tools rooms and training centre ಅಂತ. ನಾನು ಹಿಂದೆ ಸಣ್ಣ ಕೈಗಾರಿಕಾ ಮಂತ್ರಿ ಇದ್ದಾಗ ಅದರ ಅಂಡರಲ್ಲಿ ಬರ್ತೈತಿ ಈ ಕೋರ್ಸ್. ಇದು ಆ್ಯಕ್ಚುಲಿ ಜಿಲ್ಲೆಗೆ ಒಂದಂತ ಕಾನೂನು ಇತ್ತು, ಜಿಲ್ಲೆಗೆ ಒಂದು ಮಾಡ್ಬೇಕಂತ. ಸೊ ಆ ಸಂದರ್ಭದಲ್ಲಿ ನಮ್ಮ ಜಿಲ್ಲೆ ದೊಡ್ಡದಿದೆ ಅಂತ ಹೇಳಿ ಗೋಕಾಕ್ ಒಂದು ನಾವು ಎಕ್ಸ್ಟ್ರಾ ಕೊಟ್ಟಿವಿ. ನಮ್ಮ ಅವಧಿಯಲ್ಲಿ ಕೊಪ್ಪಳ ಕೊಟ್ಟಿವಿ, ಉಡುಪಿ, ಸುಮಾರು 3-4 ಕಡೆ ಹೊಸ ಜಿಲ್ಲೆ ಕೂಡ ಕೊಟ್ಟಿದ್ದೀವಿ. ಅದರ ಅಂಗವಾಗಿ ಇದು ಒಂದು 10 ಎಕರೆ ಜಮೀನಲ್ಲಿ ಸುಮಾರು ನೀವೆಲ್ಲ ನೋಡಿರಿ ಈಗ main building, administration building, workshop, canteen, hostel ಸುಮಾರು 20 ಕೋಟಿ ರೂಪಾಯಿನಲ್ಲಿ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಕಾಲೇಜಿಗೆ 10 ಕೋಟಿ, ಹಾಸ್ಟೆಲ್ಗಳಿಗೆ 5 ಮತ್ತು ಮಷಿನರಿ ಏನು ವರ್ಕ್ಶಾಪ್ದಲ್ಲಿ ನೋಡಲ್ಲ 5 ಕರೋಡ್. ಸೊ ಮೋಸ್ಟ್ಲಿ ಇದು ಭಾಳ ಲೇಟೆಸ್ಟ್. ಇದು ಕರ್ನಾಟಕದಲ್ಲೇ GTDC concept ಶುರುವಾಗಿ ಸುಮಾರು ವರ್ಷ ಆಯ್ತು. ಸೊ ಅದರಲ್ಲಿ ಲೇಟೆಸ್ಟ್, ಯಾಕಂದರೆ ಇದು ಕೊನೆಯದಾಗಿದ್ದರಿಂದ ಲೇಟೆಸ್ಟ್ ಆಗಿದೆ. ಸೊ ಇದು ಮುಂದಿನ ತಿಂಗಳಲ್ಲಿ ಪ್ರಾರಂಭ ಮಾಡ್ತಾರೆ. ಈಗಾಗಲೇ ಆನ್ಲೈನ್ ಮ್ಯಾಗ ಅರ್ಜಿ ಕರೆದಾರೆ. ಸೊ ಸ್ಥಳೀಕರಿಗೆ, ಮಹಿಳೆಯರಿಗೆ ಕೂಡ ಹೆಚ್ಚಿನ ಆದ್ಯತೆಯನ್ನು ಇಲ್ಲಿ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಸೊ ಈ ವರ್ಷ 2 ಕೋರ್ಸನ್ನು ಮಾತ್ರ ಪ್ರಾರಂಭ ಮಾಡ್ತಾರೆ ಅವರು. Diploma in tool and die making ಒಂದು, ಇನ್ನೊಂದು ಡಿಪ್ಲೊಮಾ ಇನ್
Mechatronics.
Mechatronics. ಎರಡು 60-60 ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಕೊಡ್ತಿದ್ದಾರೆ. ಅವ್ರನ್ನು ಇಂಟರ್ವ್ಯೂ ಮಾಡಿ ತೊಗೋತಾರೆ, ಎಲ್ಲರೂ ತೊಗೊಲ್ಲ, ಮೆರಿಟ್ ಮ್ಯಾಗ ಸೆಲೆಕ್ಷನ್ ಮಾಡಿ ತೊಗೋತಾರೆ. ಆಮ್ಯಾಗ ಈಗಾಗಲೇ ಫೀಸ್ ಬೇರೆ ಕಂಪೇರ್ ಮಾಡಿದ್ರೆ ಭಾಳ ಕಡಿಮೆ ಇದೆ. ಅದು 15,000 ರೂಪಾಯಿ ಟ್ಯೂಷನ್ ಫೀ ಇದೆ. ಅದು ಇನ್ಸ್ಟಾಲ್ಮೆಂಟ್ ಮೇಲೆ ಕೊಡ್ತಾರೆ. ಅದು ಎರಡು ಭಾಳ ಅಂದ್ರೆ ಭಾಳ ಖಾಸಗಿ ಕಂಪೇರ್ ಮಾಡಿದ್ರೆ ಭಾಳ ಕಡಿಮೆ ಇದೆ ಫೀಸು.
Yes sir, yes sir.
ಆಮೇಲೆ ಸುಮಾರು 17 ಸ್ಟಾಫನ್ನು ಇಲ್ಲಿ ರಿಕ್ರೂಟ್ ಮಾಡ್ತಾರೆ ಇವರು.
ಆಮ್ಯಾಗ 21 ರೂಮ್ ಇದೆ ಬೇರೆ ಬೇರೆ. ನೀವು ನೋಡಿದ್ರಲ್ಲ, ಎಷ್ಟು ಬಹುಶಃ ಹೈಟೆಕ್ ಇದೆ ಎಲ್ಲ, ನೋಡ್ಲಿಕ್ಕೆ ಭಾಳ ಖುಷಿ ಅನಿಸ್ತದೆ. ಆಮ್ಯಾಗ ಅಲ್ಲಿರುವಂಥ ಡೆಸ್ಕ್ ಆಗಲಿ, ಕಂಪ್ಯೂಟ್ರ್ ಆಗಲಿ, ಸ್ಮಾರ್ಟ್ಸ್ ಕ್ಲಾಸ್ ಆಗಲಿ ಒಳ್ಳೆ ರೀತಿಯಿಂದ ಮಾಡಿದ್ದಾರೆ. ಸೊ ವಿಶೇಷವಾಗಿ ಇದನ್ನು ಸ್ಥಳೀಯರು, ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯವರು ಇರ್ಬೋದು, ಈ ತಾಲೂಕಿನವರು ಇದನ್ನು ಲಾಭ ಪಡಿಬೇಕಂತ ಕೇಳ್ತಾನೆ. ಯಾಕಂದ್ರೆ ನಾ ಇದ್ದಾಗ, ಮಂತ್ರಿ ಇದ್ದಾಗ ಇದನ್ನು ನಿರಂತರವಾಗಿ ನಾವು ಸೂಪರ್ವೈಸನ್ ಮಾಡ್ತಾನೆ ಇದ್ದೀವಿ. ನಾವು ಮಂತ್ರಿಯಾಗಿ ಸ್ಯಾಂಕ್ಷನ್ ಆಗಿ ಅಂತ ಬಿಟ್ಟಿಲ್ಲ, ನಿರಂತರವಾಗಿ ಮಾನಿಟರ್ ಮಾಡ್ತಾ ಇದ್ದೀವಿ. ಸ್ಟಾರ್ಟಿಂಗಿಂದ ಹಿಡಿದು ಇಲ್ಲಿವರೆಗೆ ಕೋರ್ಸ್ಗಳನ್ನು ಮಷಿನರಿ ತರಲಿಕ್ಕೆ, ಸ್ಟಾಫ್ ಅಪಾಯಿಂಟ್ಮೆಂಟ್ ಮಾಡಲಿಕ್ಕೆ ನಿರಂತರವಾಗಿ ನಾವು ಇಲಾಖೆ ಜೊತೆ ಸಂಪರ್ಕದಲ್ಲಿದ್ದು ಇದನ್ನು ಒಳ್ಳೆಯ ಹಂತಕ್ಕೆ ತಂದಿದ್ದೇವೆ. ಮತ್ತು ಇನ್ನೂ ಕೂಡ ಮುಂದಿನ ಸಾರಿ ಇನ್ನೂ 4 ಕೋರ್ಸ್ ಬೇರೆ ಬೇರೆ ಮಾಡುವಂಥ ಯೋಜನೆ ಇದೆ. ಈಗ 2 ಮಾತ್ರ ಮಾಡ್ತೀವಿ, ಮುಂದಿನ ಸಾರಿ 4, ಸುಮಾರು 6 ಕೋರ್ಸ್ಗಳನ್ನು ಮಾಡ್ತೀವಿ. ಮತ್ತು ಇದ್ರ ವಿಶೇಷತೆ ಅಂದರೆ ಕ್ಯಾಂಪಸ್ ಇಂಟರ್ವ್ಯೂ ಮಾಡ್ತಾರೆ. ಇಲ್ಲಿ ಕಲ್ತವ್ರಿಗೆ 3 ವರ್ಷ ಆದ ನಂತರ ಕ್ಯಾಂಪಸ್ ಇಂಟರ್ವ್ಯೂ ಮಾಡ್ತಾರೆ. ಸುಮಾರು 90-100% ಎಲ್ಲ ಕಂಪ್ನಿಯವರು, ಇಲ್ಲಿ ಇಷ್ಟೆಲ್ಲ ಕಂಪ್ನಿ ಇದೆ, ಇವರೇ ಕ್ಯಾಂಪಸ್ ಇಂಟರ್ವ್ಯೂ ಮಾಡ್ತಾರೆ. ವಿಶೇಷವಾಗಿ ರಾಜ್ಯದಲ್ಲಿ ಇವರೆಲ್ಲ ಬಂದು ನೇರವಾಗಿ ಅವರಿಗೆ ಅಪಾಯಿಂಟ್ಮೆಂಟ್ ಇಲ್ಲಿ ಕಲ್ತಾರೆ. ವಿಶಿಷ್ಟ ಅಂದರೆ ಬೇರೆ ಕಡೆಗೂ ನಾವು ನೌಕರಿಗೆ ಇಂಟರ್ವ್ಯೂಗೆ ಹೋಗ್ಬೇಕು ಅಥವಾ ಅಪ್ಲೈ ಮಾಡಬೇಕು. ಇಲ್ಲಿ ಈಗ ಸರ್ಕಾರ ಇದ್ರೂ ಕೂಡ ಇದೊಂದು ತನ್ನ ಗುಣಮಟ್ಟ ಕ್ವಾಲಿಟಿಯನ್ನು ಕಾಯ್ದುಕೊಂಡಿದೆ. ಭಾಳ ಖುಷಿ ಆಗ್ತದೆ ನಮಗೆ. ಇದು ಒಂದೇ ಅಲ್ಲ, ಎಲ್ಲ ಕಡೆ ನಾವು ಎಲ್ಲಿ ವಿಸಿಟ್ ಮಾಡಿದ್ವಿ ಎಲ್ಲ ಕೂಡ ಒಳ್ಳೆ ಸ್ಟ್ಯಾಂಡರ್ಡ್ನಲ್ಲಿ ಇದೆ. ಸೊ ಇದು ಗೌರ್ಮೆಂಟ್ನಲ್ಲಿ ಒಂದು ಹೆಮ್ಮೆಯ ಸಂಸ್ಥೆ ಅಂತ ಹೇಳಲಿಕ್ಕೆ ನಮ್ಗೆ ಭಾಳ ಖುಷಿ ಆಗ್ತದೆ. ಇದ್ರ ಸದುಪಯೋಗ ನಮ್ಮ ಭಾಗದ ಸುತ್ತಮುತ್ತ ಜನ ಎಲ್ಲೆಲ್ಲಿ ಹೋಗಿ ಕಲಿತಾರೆ. ಬಾಂಬೆಗೆ ಹೋಗ್ತಾರೆ, ಬೆಂಗಳೂರು ಹೋಗ್ತಾರೆ, ಪುಣೆ, ಮೈಸೂರಿಗೆ ಹೋಗಿ
ಸರ್, ನಮ್ಗೆ ಆಲ್ರೆಡಿ ಟೊಯೋಟಾ ಮತ್ತು ನಮ್ಮ ರಾಣಿ ಮೆಟ್ರಸ್ನ ಟೈಅಪ್ ಆಗಿದೆ ಸರ್. ಹೌದು ಸರ್, ಎರಡು ಸೆಂಟರ್ ಆಗಿದೆ ಸರ್.
ಆಲ್ರೆಡಿ ಆಗಿದೆ.
ಉಡುಪಿ ಆ್ಯಂಡ್ ಗೋಕಾಕ್ ಗೋಕಾಕ್ sir.
ಗೋಕಾಕ್ Udupi Toyota company ಮತ್ತು ರಾಣೆ.
ಹೌದು ಸರ್.
ಸೊ ಸುಮಾರು ಕಂಪ್ನಿನೂ ನೇರವಾಗಿ ಬರ್ತಾರೆ ಅವರು, ಯಾಕಂದ್ರೆ ವೆಲ್ ಟ್ರೈನ್ಡ್ ಇರ್ತಾರೆ. ಸೊ ಈಗ ನೋಡಿರಿ ನೀವು ಎಲ್ಲ ಸಾಕಷ್ಟು ಇಂಜಿನಿಯರಿಂಗ್ ಕಾಲೇಜ್ ನೋಡಿರ್ಬೋದು ನೀವು, ಆದರೆ ಇದಕ್ಕೆ ನೋಡಲಿಕ್ಕೆ ವ್ಯತ್ಯಾಸ ಇದೆ. ಅದಕ್ಕೆ ಮುಂದೆ ಕೂಡ ಇದಕ್ಕಿಂತ ನಾವು ಇಲ್ಲಿ ಶಾಸಕರು ಅಲ್ಲದೇ ಇದ್ರೂ ಕೂಡ ಮುಂದೆ ಇದನ್ನು ಇನ್ನೂ ಪೂರ್ಣ ಪ್ರಮಾಣದಲ್ಲಿ ಬೆಳೆಸ್ಬೇಕಂತ ನಮ್ಮದೊಂದು ಆಸೆ ಇದೆ. ನಮ್ಮ ಕನಸಿನ ಯೋಜನೆ ಇದು, ಡ್ರೀಮ್ ಪ್ರಾಜೆಕ್ಟ್ ಇದೆ.